ಪಟ್ಟಣ ಪಂಚಾಯಿತಿ ಅಂಗಡಿ ಮಳಿಗೆ ಹರಾಜು ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಆಡಳಿತ ಮಂಡಳಿ ಹಾಗೂ ಅಧಿಕಾರಿಗಳು ಕೆಲವು ಅಂಗಡಿಗಳನ್ನು ತೆರವುಗೊಳಿಸುವ ವಿಚಾರದಲ್ಲಿ ಸರ್ವಾಧಿಕಾರಿ ಧೋರಣೆ ತಳೆದಿದ್ದು, ತಾರತಮ್ಯ ನೀತಿ ಅನುಸರಿಸುತ್ತಿದ್ದಾರೆಂದು ಕೆಲವು ವರ್ತಕರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಪಟ್ಟಣ ಪಂಚಾಯಿತಿ ವಾಣಿಜ್ಯ ಮಳಿಗೆ ಹರಾಜು ಪ್ರಕರಣ ಆರಂಭದಿಂದಲೂ ಒಂದಲ್ಲ ಒಂದು ವಿವಾದಕ್ಕೆ ಕಾರಣವಾಗಿ ನ್ಯಾಯಾಲಯ ಮೆಟ್ಟಿಲೇರಿ ಇಂದಿಗೂ ಸುದ್ದಿಯಾಗಿರುವುದು ಪಂಚಾಯಿತಿ ಆಡಳಿತ ವೈಖರಿಗೆ ಸಾಕ್ಷಿಯಾಗಿದೆ. ತರಾತುರಿಯಲ್ಲಿ ಹರಾಜು ಪ್ರಕ್ರಿಯೆ ಮುಗಿಸಿ ಕೆಲವು ವರ್ತಕರಿಗೆ ಕಾಲಾವಕಾಶವೂ ಕೊಡದಂತೆ ಅಂಗಡಿಗಳನ್ನು ತಕ್ಷಣವೇ ಖಾಲಿ ಮಾಡಿಸಿದ ಆಡಳಿತ ಮಂಡಳಿ ಕೆಲವರನ್ನು ಇಂದಿಗೂ ಖಾಲಿ ಮಾಡಿಸದೆ ವ್ಯಾಪಾರ ನಡೆಸಲು ಅವಕಾಶ ಮಾಡಿಕೊಟ್ಟಿರುವುದು ಒಂದೆಡೆಯಾದರೆ, ಕೆಲವು ಸದಸ್ಯ ಹಾಗೂ ಸಿಬ್ಬಂದಿಯ ವೈಯಕ್ತಿಕ ದ್ವೇಷದಿಂದ ಒಂದು ಅಂಗಡಿ ಮಳಿಗೆಗೆ ಭಾನುವಾರ ಬೀಗ ಜಡಿದು ಸೀಲ್ ಮಾಡುವ ಮೂಲಕ ಸರ್ವಾಧಿಕಾರಿತನ ಮೆರೆದಿದ್ದಾರೆ. ಖಾಸಗಿ ಬಸ್ ನಿಲ್ದಾಣದಲ್ಲಿ ಎಲ್ಲ ಅಂಗಡಿಗಳನ್ನು ಖಾಲಿ ಮಾಡಿಸಿರುವ ಪಟ್ಟಣ ಪಂಚಾಯಿತಿ ಪರಿಶಿಷ್ಟ ಜಾತಿಗೆ ಮೀಸಲಿಟ್ಟು ಹರಾಜಾಗಿರುವ ಬೀಡಾ ಅಂಗಡಿಯನ್ನು ಈವರೆಗೆ ಖಾಲಿ ಮಾಡಿಸದೆ ಇಂದಿಗೂ ವ್ಯಾಪಾರ ಮಾಡಲು ಅವಕಾಶ ಮಾಡಿಕೊಟ್ಟಿರುವುದು ಅನುಮಾನಕ್ಕೆ ಕಾರಣವಾಗಿದೆ. ಚುನಾವಣೆ ಹತ್ತಿರ ಬರುತ್ತಿರುವ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರನ್ನು ಕತ್ತಲಲ್ಲಿ ಇಟ್ಟು ಕೆಲವರ ಮಾತು ಕೇಳಿ ಅಧಿಕಾರಿಗಳು ಅಧಿಕಾರ ನಡೆಸುತ್ತಿರುವುದು ಈಗ ಗುಟ್ಟಾಗಿ ಉಳಿದಿಲ್ಲ. ಒಟ್ಟಾರೆ Somavarapete ಪಟ್ಟಣ ಪಂಚಾಯಿತಿಯಲ್ಲಿ ಅಂಧ ದರ್ಬಾರ್ ನಡೆಯುತ್ತಿದೆ ಎಂದು ಸಾರ್ವಜನಿಕ ವಲಯದಲ್ಲಿ ಅಭಿಪ್ರಾಯ ವ್ಯಕ್ತವಾಗಿದೆ.
ಕೊಡುವುದಕ್ಕೆ ಒಂದು ಈ ಅನುಮತಿನ ನಾವು ಕೇಳ್ಕೊತೀವಿ. ಸಾಧ್ಯ ಆದರೆ ಮಾಡಿಕೊಡ್ಲಿ. ಮತ್ತು ನಮ್ಮ ಬಸ್ ಸ್ಟ್ಯಾಂಡಲ್ಲಿ ಸುಮಾರು ದಿವಸಗಳಿಂದ ಕರೆಂಟ್ ಇಲ್ಲ. ಕರೆಂಟು ಎಷ್ಟೇ ಹೇಳಿದ್ರು ಮಾಡಿಸ್ಕೊಡ್ತಾ ಇಲ್ಲ. ನೀವೇ ಬೇಕಾದರೆ ಸಂಜೆ ಬಂದು ಒಂದು ಸರಿ ತಿರುಗಾಡಿ. ಮೆಂಬರ್ಗಳು, ಸದಸ್ಯರುಗಳು ಅವ್ರ ಮೇಲೆ ಇವ್ರ ಮೇಲೆ ಹೇಳ್ತಾರೆ. ನಾವು ಕೇಳಿದ್ದೀವಿ. ಯಾಕೆಂದರೆ ರಾತ್ರಿ ಹೊತ್ತು ಹೆಂಗಸರು ಬರ್ತಾರೆ, ಸಂಜೆ ಹೊತ್ತು ಕರೆಂಟ್ ಇರೋದಿಲ್ಲ. ಆ ಟೈಮಲ್ಲೂ ಎಲ್ಲ ರೀತಿಯಲ್ಲೂ ಸಮಸ್ಯೆ ಕರೆಂಟ್ದು. ಆಯಿತಾ? ಎಲ್ಲ ರೀತಿಯಲ್ಲೂ ಸರಿ ಮಾಡಿಸ್ಕೊಡಿ. ನೀವು ದಯವಿಟ್ಟು ಎಲ್ಲ ರೀತಿಯಲ್ಲೂ ನಮಗೆ ಸಹಕಾರ ಮಾಡಿಕೊಡಿ. ಮತ್ತು ಎಲ್ಲ ಮಳಿಗೆಗಳಲ್ಲೂ ಯಾರೂ ಬಂದಿಲ್ಲ, ಕೂಗಿದವರು ಯಾರೂ ಬಂದು ಸೇರಿಕೊಂಡಿಲ್ಲ. ಆದರೆ ಎಲ್ಲರನ್ನು ಬಲವಂತವಾಗಿ ಖಾಲಿ ಮಾಡಿಸಿದ್ದಾರೆ. ಖಾಲಿ ಮಾಡಿಸಿ ಆದಮೇಲೆ ಅವರುಗಳು ಬಂದು ಸೇರೂ ಇಲ್ಲ. ಅವರು ಇನ್ನೂ ಸೇರುವ ಮಟ್ಟದಲ್ಲೇ ಇದ್ದಾರೆ. ಮೂರು ನಾಲ್ಕು ತಿಂಗಳುಗಳಾಯಿತು ಹರಾಜಾಗಿ. ಈ ಎಲ್ಲ ವ್ಯವಸ್ಥೆಯನ್ನು ಸರಿ ಮಾಡಿಕೊಟ್ಟು ಅವರವರಿಗೆ ಮಾಡಿಕೊಡುವಂಥ ಒಂದು ವ್ಯವಸ್ಥೆ ಮಾಡಿಕೊಡಿ. ಇಷ್ಟೇ ನಾವು ಕೇಳ್ಕೊಳ್ಳೋದು.
ನಮಸ್ತೆ, ನಾನು ಸೋಮವಾರಪೇಟೆಯಲ್ಲಿ welcome store ಮೂವತ್ತು ವರ್ಷದಿಂದ ವ್ಯಾಪಾರ ಮಾಡ್ತಾಯಿದ್ದೀನಿ. ತಿಳಿದ್ರೆ ಹರಾಜಲ್ಲಿ ನಮ್ಮ ಅಂಗಡಿ ಸಿಕ್ಕಿಲ್ಲ ನಮಗೆ. ಅದರಿಂದ ಅರ್ಜೆಂಟಾಗಿ ಖಾಲಿ ಮಾಡಬೇಕಂದ್ರೆ ಪ್ರೆಷರ್ ಮಾಡಿಕೊಂಡು ಮೆಂಬರ್ಗಳಲ್ಲಿ ಒಬ್ಬರು, ಆಮೇಲೆ ಟಿ ಎಮ್ ಸಿಯಿಂದ ಬಿಲ್ ಕಲೆಕ್ಟ್ ಆಗಿ ಫೋರ್ಸ್ ಮಾಡ್ಕೊಂಡು ಖಾಲಿ ಮಾಡಿಸಿದ್ರು. ಆದ್ದರಿಂದ ನಮ್ಮ ಅಂಗಡಿ ಖಾಲಿ ಮಾಡ್ಕೊಂಡು ಬಂದಿದ್ದೀವಿ. ಖಾಲಿ ಮಾಡ್ಕೊಬಂದು ಇವತ್ತಿಗೆ ಇಪ್ಪತ್ತು ದಿನ ಆಗಿದೆ. ತಿರ್ಗಾ ನೋಡಿದ್ರೆ ಪ್ರೈವೇಟ್ ಬಸ್ ಸ್ಟ್ಯಾಂಡಲ್ಲಿ ಮೂರು ನಾಲ್ಕು ಅಂಗಡಿ ಖಾಲಿ ಬಾಕಿ ಇತ್ತು. ಅದು ಬೇರೆಯವ್ರಿಗಾಗಿತ್ತು. ಅದನ್ನ ಖಾಲಿ ಮಾಡಿಸ್ಕೊಂಡು ಕೂತಿದ್ರು. ಇವ್ರೇನು ಮಾಡಿದ್ದಾರೆ ಅಂತೇಳಿ ದುಡ್ಡಿಗೋಸ್ಕರ ಆಸೆಗೋಸ್ಕರ ಆ ಅಂಗಡಿನ ಬೇರೆಯವ್ರಿಗೆ ಪ್ರೈವೇಟ್ ಬಸ್ ಸ್ಟ್ಯಾಂಡಲ್ಲಿ ಕೊಟ್ಟಿದ್ದಾರೆ ನಾಲ್ಕು ಅಂಗಡಿಗಳನ್ನ. ಅದಕ್ಕೋಸ್ಕರ ಇದು ಮಾತಾಡ್ತಿರೋದು.
ಬೇರೆಯವ್ರು ಅಂದರೆ ಯಾರು?
ಬೇರೆಯವರು ಅಂತ ಹೇಳಿದ್ರೆ ಪ್ರೈವೇಟ್ ಬಸ್ ಸ್ಟ್ಯಾಂಡಲ್ಲಿ ಒಂದು ತರಕಾರಿ ಅಂಗಡಿ, ಆಮೇಲೆ ಒಂದು ಕುಂಕುಮ ಮಾಡೋರ ಅಂಗಡಿ ಇತ್ತು, ಆಮೇಲೆ ಬಳೆ ವ್ಯಾಪಾರ ಮಾಡೋರ ಅಂಗಡಿಗೆ ಒಂದು ಕೊಟ್ಟಿದ್ದಾರೆ. ಹಂಗಾಗಿ ಇದು ಮಾಡ್ಕೊಂಡು ಇದು ಮಾಡಿದ್ದಾರೆ. ಪಂಚಾಯತಿಲಿ ಒಂದು ಎರಡು ಜನ ಬಿಲ್ ಕಲೆಕ್ಟ್ರು ಮತ್ತು ಮೆಂಬರ್, ಒಬ್ಬ ಮೆಂಬರ್ಗಳು ದುಡ್ಡಿನ ಆಸೆಗೋಸ್ಕರ ಅದನ್ನ ಮಾರಾಟ ಮಾಡ್ಕೊಂಡು ಇದು ಮಾಡೋದಕ್ಕೆ ವಂಚನೆ ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ. ತುಂಬ ವಂಚನೆಗಳು ಮಾಡ್ತಾ ಇದ್ದಾರೆ, ಜನಗಳಿಗೆ ತುಂಬ ಮೋಸಗಳು ಮಾಡ್ತಾ ಇದ್ದಾರೆ.